Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ದೀಪಾವಳಿ ಹಬ್ಬದಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಅಮಾವಾಸ್ಯೆ ದಿನ ನಮ್ಮ ಮನೆಯಲ್ಲಿ ಪೂಜೆ ಮಾಡಿ, ಅಂದರೆ ಹಿಂದಿನ ದಿನ ಅಮಾವಾಸ್ಯೆ ಮಧ್ಯಾಹ್ನದಿಂದ ಬಂದಿತ್ತಲ್ವ, ಸೊ ಹಿಂದಿನ ದಿನ ಸಂಜೆ ಮನೆಯಲ್ಲಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಹಾಗಾಗಿ ಈ ನಮ್ಮ ಪುಟ್ಟ ಶಾಪ್ ಹತ್ರ ಬರ್ಲಿಕ್ಕೆ ಆಗಿರಲಿಲ್ಲ, ಮನಸ್ಸು ಸಮಾಧಾನನೇ ಆಗ್ತಿರ್ಲಿಲ್ಲ. ಪುಟ್ಟದಾಗಲಿ ದೊಡ್ಡದಾಗಲಿ ನಮ್ಮ ಶಾಪೇ ಅಲ್ವಾ. ಹಾಗಾಗಿ ಬೆಳಗ್ಗೆ ಇನ್ನೂ ಅಮಾವಾಸ್ಯೆ ಇತ್ತು. ಸೊ ಅಮಾವಾಸ್ಯೆ ಹೋಗೋದ್ರೊಳಗೆ ನಾನು ಮತ್ತೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ಗೆಲ್ಲ ರೆಡಿ ಮಾಡಿಕೊಂಡು ಶಾಪಿಗೆ ಬಂದೆ. ಸೊ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಇಲ್ಲೂ ಕೂಡ ಪೂಜೆ ಮಾಡೋಣ ಅಂತ ಬಂದಿದ್ನಲ್ಲ, ಹಾಗಾಗಿ ನಮ್ಮ ಮನೆಯವರೇ ಕಸ ಹೊಡೆದು ನೆಲ ಒರೆಸ್ತೀನಿ, ನೀನು ಪೂಜೆ ಮಾಡ್ತೀಯಂತೆ ಅಂತ ಹೇಳಿದ್ರು. <laughs> ಇಲ್ಲ ಅಂದರೆ ಈ ಕೆಲಸ ನನಗೆ ಇತ್ತು ಫ್ರೆಂಡ್ಸ್. ಸೊ ನಾನೆಲ್ಲ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಇವ್ರು ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಸೈಡಲ್ಲಿ ಇದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸೊ ಪನಿಷ್ಮೆಂಟ್ ನಿಮಗೆ ಇವತ್ತು ಅಂತ ಹೇಳಿ, ಹಾಗೇನಿಲ್ಲ, ಅವರು ಪೂಜೆ ಮಾಡೋಣ ಅಂತಲೇ ಬಂದು ನನಗೂ ಕೂಡ ಕರ್ಕೊಂಡು ಬಂದರು. ಇನ್ನು ಇಲ್ಲಿ ಸ್ವಲ್ಪ ಧೂಳ ಎಲ್ಲ ಆಗಿತ್ತು. ನಾವು ಅರ್ಜೆಂಟಲ್ಲಿ ಬೆಳಗ್ಗೆ ಹೋಗ್ತೀವಿ, ಸಾಮಾನ ಗಾಡಿಗೆ ಹಾಕ್ಕೋತೀವಿ, ಹೊರಡ್ತೀವಿ, ಮತ್ತೆ ಸಂಜೆ ಬರ್ತೀವಿ. ಸಂಜೆ ಅಂದರೆ ರಾತ್ರಿ ಆಗಿಬಿಡುತ್ತೆ. ರಾತ್ರಿ ಬಂದು ಅಲ್ಲಲ್ಲೇ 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 ಸಾಮಾನ ಇಟ್ಟು ಓಡ್ತಾ ಇರ್ತೀವಿ. ಹಾಗಾಗಿ ಅದನ್ನು ಕ್ಲೀನಾಗಿ ನಮಗೆ ಜೋಡ್ಸೋಕ್ಕೂ ಆಗಲ್ಲ. ಸೊ ಇವತ್ತು ಕ್ಲೀನಾಗಿ ಎಲ್ಲ ಕಡೆಯಿಂದ ಕಸ ಎಲ್ಲ ತೆಗೆದು ನೆಲ ಒರೆಸಿದ್ರು. ಸಖತ್ ಖುಷಿ ಆಯಿತು ನನಗೆ, ಎಲ್ಲ ಕ್ಲೀನ್ ಆಯಿತು ಅಂತ ಹೇಳಿ. ಹಾಗೆ ಚೆಂಡು ಹೂವು, ಈ ದೀಪಾವಳಿ ದಸರಾ ಅಂತ ಅಂದರೆ ಚೆಂಡು ಹೂ ಇಲ್ಲದೆ ಪೂಜೆನೇ ಆಗೋದಿಲ್ಲ. ಮನೆಯಲ್ಲೆಲ್ಲ ಹಾಕಿ ಚೆಂಡು ಹೂ ಇಲ್ಲೂ ಕೂಡ ತೊಗೊಂಡು ಬಂದಿದ್ವಿ. ಇವರು ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸ್ತಾ ಇದ್ದಾರೆ. ಇನ್ನು ನಾನು ಅರಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ತೊಗೊಂಬಂದಿದ್ದೆ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗೂ ಏನು ಮಾಡ್ತಾಯಿಲ್ಲ. ಮನೆಯಲ್ಲಿ ತುಂಬ ಚೆನ್ನಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಕರೆದಿದ್ದೆ ಅರಶಿನ ಕುಂಕುಮಕ್ಕೆ, ಎಲ್ಲರೂ ಬಂದು ಹೋದರು. ಹಾಗೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನು ಅಡುಗೆನೂ ಮಾಡಿರಲಿಲ್ಲ. ಹಿಂದಿನ ದಿನದ್ದು ಹೋಳಿಗೆ ಸಾರೆಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಟ್ಟಿದ್ದೆ. ಅನ್ನಕ್ಕೆಲ್ಲ ಇಡಬೇಕಾಗಿತ್ತು. ಟಿಫನಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೆ. ಹಾಗೆ ನಮ್ಮ ಅತ್ತಿಗೆ ದಾವಣಗೆರೆಗೆ ಹೋಗ್ತಾಯಿದ್ರು. ಅವರು ದಾವಣಗೆರೆಗೂ ಅವ್ರ ಜೊತೆಗೆ ದಾವಣಗೆರೆಗೂ ಕೂಡ ಹೋಗಬೇಕಿತ್ತು. ಹಾಗಾಗಿ ಇಲ್ಲಿ ಬೇಗ ಬೇಗ ಪೂಜೆ ಮುಗಿಸ್ಕೋಬೇಕಿತ್ತು. ಹಾಗೆ ಇನ್ನೂ ನಮ್ಮ ಮನೆಯವರು ವ್ಯಾನೆಲ್ಲ ಅಂದರೆ ಇಲ್ಲಿ ತೊಳಿಬೇಕು ಅಂತಿರಲಿಲ್ಲ, ಮನೆ ಹತ್ರ ಹೋಗಿ ತೊಳಿಬೇಕು ಅಂತ ಇದ್ವಿ. ಬಟ್ ಇಲ್ಲಿ ಜಾಗ ಎಲ್ಲ ಚೆನ್ನಾಗಿತ್ತಲ್ಲ, ಇಲ್ಲೇ ತೊಳಿತೀನಿ ಅಂತ ಹೇಳಿ ಮತ್ತು ಅದು ಒಂದು ಸ್ವಲ್ಪ ಕೆಲಸ ಆಯಿತು. ಇನ್ನು ಸಿಂಪಲಾಗಿ ಪೂಜೆ ಮಾಡಿದೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗೂ ಏನಿಲ್ಲ. ಹಾಗೆ ಅಮಾವಾಸ್ಯೆಗೆ ಲಿಂಬೆಹಣ್ಣು ಇಳಿಸಿಲ್ಲ ಅಂತಂದರೆ ಅದು ಸಮಾಧಾನನೇ ಆಗಲ್ಲ. ಮನೆ ಆಗಲಿ ಅಂಗಡಿ ಆಗಲಿ ಏನೇ ಆಗಲಿ ಗಾಡಿಗಳಿಗೆಲ್ಲ ಲಿಂಬೆಹಣ್ಣು ಇಳಿಸ್ತೀವಿ ಪ್ರತಿ ಅಮಾವಾಸ್ಯೆಗೂ. ಇನ್ನೂ ಒಂದು ನಾನು ಏನು ಎಡವಟ್ಟು ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್? ಹಾಗೆ ಇಲ್ಲಿ ಒಂದು ಸ್ವೀಟ್ ಬಾಕ್ಸು, ಒಂದು 5 ಬಾಳೆಹಣ್ಣು ತೆಗೆದಿಟ್ಟಿದ್ರು ಇವರು, ಅದನ್ನು ಕೂಡ ಕವರಲ್ಲಿ ಹಾಕು ಅಂತ ಹೇಳಿ. ಬಟ್ ನಾನೇನು ಮಾಡಿದೆ, ಕಡಲೆ ಮತ್ತು ಬೆಲ್ಲನೂ ಇಟ್ಟರೆ ಆಯಿತು ಅಂತ ಹೇಳಿ ಅದು ಎಲ್ಲ ಬಟ್ಲದಲ್ಲಿ ಹಾಕ್ಕೊಂಡು ಅದು ಕವರಲ್ಲಿ ಇಟ್ಕೊಂಡಿದ್ದೆ. ಇವರು ಹೇಳಿದ್ದು ನನಗೆ ಕೇಳಿಸೇ ಇಲ್ಲ ಫ್ರೆಂಡ್ಸ್. ಸೊ ಬಾಳೆಹಣ್ಣು ಎಲ್ಲಿ ಅಂತ ಹೇಳ್ತಾರೆ, ನಿಜವಾಗ್ಲೂ ಶಾಕ್ ಆಗಿಬಿಟ್ಟೆ ನಾನು. ಅಯ್ಯೋ ಬಾಳೆಹಣ್ಣು ಸ್ವೀಟ್ ಬಾಕ್ಸು ತಂದೇ ಇಲ್ಲ ಅಂತ ಹೇಳಿ ಆಮೇಲೆ ಮತ್ತೆ ಈ ಕಡೆ ಬಾಳೆಹಣ್ಣು ತರಲಿಕ್ಕೆ ಅಂಗಡಿ ಹತ್ರನೇ ನೋಡೋಣ, ಒಂದು ಎರಡಾದರೂ ಬಾಳೆಹಣ್ಣು ತರೋಣ ಅಂತ ಹೋದರು. ಬಟ್ ಇಲ್ಲಿ ಯಾವುದೇ ಅಂಗಡಿಯಲ್ಲಿ ಬಾಳೆಹಣ್ಣು ಸಿಕ್ಕಿಲ್ಲ ನಮಗೆ. ಹಾಗಾಗಿ ಸ್ವಲ್ಪ ಬೈಸ್ಕೊಂಡೆ ಹಬ್ಬದ ದಿನ, ನೆನಪಿಂದ ತರೋಕ್ಕಾಗಿಲ್ವ ನಿನಗೆ ಅಂತ ಹೇಳಿ. ಜಾಸ್ತಿ ಅಂತ ಇಲ್ಲ ಫ್ರೆಂಡ್ಸ್, ಹಬ್ಬ ಅಲ್ವಾ, ಹಾಗಾಗಿ ಜಾಸ್ತಿ ಬೈದಿಲ್ಲ. ನೋಡಿ ಗಾಡಿಯನ್ನು ಇಲ್ಲೇ ತೊಳೆದ್ಬಿಡ್ತೀನಿ ಅಂತ ಹೇಳಿದರು. ಸರಿ ಆಯಿತು, ಬೇಗ ಬೇಗ ತೊಳೀರಿ ಅಂತ ಹೇಳಿದೆ. ಇಲ್ಲಿ ತೊಳ್ಕೊಂಡು ಮನೆ ಹತ್ರ ಹೋಗಿ ಪೂಜೆ ಮಾಡ್ಕೊಂಡ್ವಿ. ಹಾಗೆ
ಮತ್ತಿಗೆ ಜೊತೆಗೆ ದಾವಣಗೆರೆಗೂ ಹೋದ್ವಿ.
ಸ್ವಾಮಿಯರು ಹಂಗೆ ಬಂದಾರ ಬರಕೆ.
ಏ ಉತ್ತರಾಣಿ ಕಾಶಿ ಹುಲ್ಲು ಉತ್ತರಾಣಿ ಕಡ್ಡಿ ಇದು ಬೇರೆ.
ಸಗಣಿ ಬೇಡಮ್ಮ.
ಬೇಡ ಬೇಡ, ಎಲ್ಲ ಐತಿ.
ಸಗಣಿನೂ ಇಟ್ಬಿಟ್ಟಿರಾ ಯಪ್ಪ.
ಇದು ಕಡ್ಡಿ ಕೊಡೋಣ.
ಕಡ್ಡಿ ಎಲ್ಲ ಹೂವು ಕೊಡು ಬರೀ.
ಕಡ್ಡಿ ಒಂದ್ ಎರಡು ಹಾಕ್ರಿ.
ಇದ್ರಲ್ಲಿ ಇದೆ ನೋಡಿ.
ಏನೇನು ಇಡ್ತಾರಪ್ಪ ಇವಾಗ ಅದು?
ನಾವು ಶಾಸ್ತ್ರಕ್ಕೆ ಬೇಕೇ ಬೇಕಲ್ಲ.
ಅಲ್ಲ, ಇದು ನೋಡಿರ್ಲಿಲ್ಲ.
ಅದಕ್ಕೊಂದು ಗಂಟೆ ಹಾಕ್ಬಿಡು.
ದೀಪಾವಳಿ ಪಾಡ್ಯ ಪೂಜೆ ಅಲ್ವಾ, ಹಾಗಾಗಿ ಸೊ ಉತ್ತರಾಣಿ ಕಡ್ಡಿ, ಕಾಶಿ ಹುಲ್ಲು ಎಲ್ಲ ತೊಗೊಂಡು ಹೋಗ್ತಾ ಇದ್ದೆ. ಇನ್ನೂ ಒಂದು ಏನು ಗೊತ್ತಾ ಫ್ರೆಂಡ್ಸ್, ಸಗಣಿನ ನಾನು ಲಾಸ್ಟ್ ಇಯರು ಮಾರೋದನ್ನು ನೋಡಿರಲಿಲ್ಲ. ಬಟ್ ಈ ವರ್ಷ ಸಗಣಿನೂ ಕಷ್ಟ ಆಗಬಾರ್ದು ಅಂತ ಹೇಳಿ ಸಗಣಿನೂ ಇಟ್ಟಿದ್ದಾರೆ. ಈ ಥರ ಬಾಲ್ಸ್ ಥರ ಕೂಡ ಮಾಡಿ ಇಟ್ಟಿದ್ದಾರೆ. ಎಷ್ಟು ಅನುಕೂಲ ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ಕಷ್ಟ ಪಡೋದೇ ಬೇಡ. ನಾವು ಅಮಾವಾಸ್ಯೆಗಿಂತ ಮುಂಚೆನೇ ಸಗಣಿ ಎಲ್ಲ ತಂದು ಇಟ್ಟಿದ್ವಿ. ಯಾಕಂದರೆ ಅಮಾವಾಸ್ಯೆ ದಿನ ಕೊಡಲ್ಲ, ಪಾಡ್ಯ ದಿನ ಕೊಡಲ್ಲ, ಹಾಗಾಗಿ ಒಂದು ದೊಡ್ಡ ಚೀಲದಲ್ಲಿ ಸಗಣಿನ ತಂದು ಇಟ್ಟಿದ್ವಿ. ಇದನ್ನು ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಈ ಥರ ಅಟಿಲಕವ ಅಂತೀವಿ ನಾವು, ಪಾಂಡವರು, ಅಟಿಲಕವ, ಹೀಗೆ ತುಂಬ ಹೆಸರಲ್ಲಿ ಎಲ್ಲರೂ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಈ ಥರ ನಾವೆಲ್ಲ ಮಾಡಿ ಬೆಳಗ್ಗೆನೇ ಇಡ್ತೀವಿ. ಕೆಲವರು ಒಂದೇ ಕಡೆ ಎಲ್ಲ ಇಡ್ತಾರೆ. ನಾವು ಪ್ರತಿಯೊಂದು ಬಾಗಿಲಿಗೆ ಆ ಕಡೆ ಒಂದು ಈ ಕಡೆ ಒಂದು, ಎರಡೆರಡು ಎರಡೆರಡು 5 9 ಈ ಥರ ಮಾಡಿ ಇಡೋದು. ಸೊ ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಅರಿಶಿನ ಕುಂಕುಮ ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಅಮಾವಾಸ್ಯೆ ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡಿದ್ದೆ ಹಿಂದಿನ ದಿನ ಎಲ್ಲ. ಪಾಡ್ಯ ಪೂಜೆ ಸ್ವಲ್ಪ ನನಗೆ ಎಲ್ಲೋ ಲೇಟ್ ಆಯಿತು ಅಂತ ಅನಿಸ್ತು. ಹಾಗೆ ಇದಕ್ಕೆ ನೈವೇದ್ಯ ಹೋಳಿಗೆ ಇರುತ್ತಲ್ಲ, ಆ ಹೋಳಿಗೆ ಹಾಲು ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಆ ಪಾಂಡವರ ಮೇಲೆ ಇಟ್ಕೊತಾ ಬರ್ತೀವಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ
ಈ ಥರ ಪಾಂಡವಗಳನ್ನು ಎಲ್ಲ ಇಟ್ಟು ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ತೀವಿ. ಎಷ್ಟು ಚೆನ್ನಾಗಲ್ಲ ಫ್ರೆಂಡ್ಸ್, ನಮ್ಮ ಭಾರತದ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡಲಿಕ್ಕೆ. ಈ ಎಲ್ಲೋ ಹೂವು ಅಂತೂ ಇರಲೇಬೇಕು. ಸೊ ಎಲ್ಲ ತೊಗೊಂಡು ಬಂದಿದ್ವಿ ಹೂವೆಲ್ಲ ಅಲಂಕಾರ. ನಮ್ಮ ಮನೆಯವರಂತೂ ಎಷ್ಟು ಟೈಮ್ ಆಯಿತು, ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೀಯಾ ಅಂತ. ಹಾಗೆ ಅಣ್ಣನ ಮಗನ ಬರ್ತಡೇನೂ ಕೂಡ ಇತ್ತು, ಅಲ್ಲೂ ಕೂಡ ಹೋಗಬೇಕಾಗಿತ್ತು. ಸೊ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಹೊರಗಡೆ ನೋಡಿ ಮಳೆ, ಹಬ್ಬದಲ್ಲೂ ಕೂಡ ಮಳೆ ಬಂದು ಫುಲ್ಲು ರೊಜ್ಜಾಗ್ಬಿಟ್ಟಿದೆ. ಏನೇ ರಂಗೋಲಿ ಹಾಕಿ ಮಳೆ ಬಂದು ಇಲ್ಲಿ ಕೊಚ್ಚೆ ತುಂಬಾ ಜಾಸ್ತಿ ಇದು ಕೆಸರು ಫ್ರೆಂಡ್ಸ್. ಹಂಗಾಗಿ ಸಣ್ಣದು ಒಂದು ರಂಗೋಲಿ ಹಾಕಿ ಅಲ್ಲೂ ಕೂಡ ಮಧ್ಯೆ ಇಟ್ಟು ಈ ಥರ ಹೂವೆಲ್ಲ, ಗುಲಾಬಿ ಹೂವೆಲ್ಲ ಬಿಡಿಸ್ಕೊಂಡಿದ್ದೆ, ಹಳದಿ ಹೂವೆಲ್ಲ ತಂದಿದ್ನಲ್ಲ ಅದೆಲ್ಲ ಮಿಕ್ಸ್ ಆಗಿ ಈ ಥರ ಎಲ್ಲ ಹಾಕಿ ಈಗ ಉತ್ತರಾಣಿ ಕಡ್ಡಿ, ಕಾಶಿ ಹುಲ್ಲು ಎಲ್ಲನೂ ಒಂದೊಂದು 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 ಕಡೆಯಿಂದ ಇಟ್ಕೊಂಡು ಬರ್ತೀನಿ. ಇದೇ ನನಗೆ ದೇವ್ರ ಮನೆ ಪೂಜೆ ಏನೋ ಮಾಡ್ಕೊಂಬಿಟ್ಟೆ, ಆಮೇಲೆ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ. ಸೊ ದೇವ್ರ ಮನೆ ಪೂಜೆ ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಿ ಒಂದು ಕಡೆಯಿಂದ ಎಲ್ಲ ರೆಡಿ ಮಾಡಿಕೊಂಡು ಪಾಂಡವರಿಗೆ ಹೋಳಿಗೆ ನೈವೇದ್ಯ ಅಂದರೆ ಒಂದು ತಟ್ಟೆಯಲ್ಲಿ ಹೋಳಿಗೆ ಮತ್ತು ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಪಾಂಡವರ ಮೇಲೆ ಇಟ್ಟು, ಸೊ ಪೂಜೆ ಎಲ್ಲ ಅಂದರೆ ಊದಿನ ಕಡ್ಡಿ ಎಲ್ಲ ಬೆಳಗಿ ಅದಕ್ಕೆ ಇವತ್ತು ಆರತಿ ಕೂಡ ಮಾಡಬೇಕು ಪಾಂಡವರಿಗೆ. ಹಾಗೆ ಪಾಂಡವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಅಣ್ಣನ ಮಗನ ಬರ್ತಡೇ ಹುಟ್ಟು ಹಬ್ಬ ಕೂಡ ಇದೆ, ಅಲ್ಲಿಗೂ ಹೋಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡ್ಬಿಟ್ರೆ ನನಗೂ ಸಮಾಧಾನ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರಿಗೂ ಮತ್ತು ನಮ್ಮ ಮಾವವ್ರಿಗೂ ಬೇಗ ಬೇಗ ಊಟಕ್ಕೆಲ್ಲ ಕೊಟ್ಟು ನಾನು ರೆಡಿ ಆಗಿ ಹೊರಡೋಣ ಅಂತ ಹೊರಟೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹುಟ್ಟು ಹಬ್ಬದ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ friends. So okay, bye bye friends, take care.